ಸರಕಾರ ನೀಡುವ ಬೆಳೆ ಪರಿಹಾರ ಅವೈಜ್ಞಾನಿಕವಾಗಿದೆ. ಇದರಿಂದ ರೈತರಿಗೆ ಅನ್ಯಾಯವಾಗುತ್ತಿದೆ. ಇದನ್ನು ಖಂಡಿಸಿ ಮೇ ಮೂರರಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದಿಂದ ತಾಲೂಕು ಕಚೇರಿ ಮುಂದೆ ಪ್ರತಿಭಟನೆ ಮಾಡಲಾಗುವುದು ಎಂದು ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ಪ್ರಕಾಶ್ ಹೇಳಿದ್ದಾರೆ.
ದುರ್ಗ ಎಕರೆಗೆ ಎರಡು ಸಾವಿರದ ಇನ್ನೂರು ರೂಪಾಯಿಯಂತೆ ಏನು ಬೆಳೆ ಪರಿಹಾರ ಕೊಡ್ತಾ ಇದ್ದಾರೋ ಅದು ತಪ್ಪು ಅಂತ ನಮ್ಮ ಒಂದು ಉದ್ದೇಶ. ಅದರ ಹಿನ್ನೆಲೆಯಲ್ಲಿ ಅಧಿಕಾರಿ ವರ್ಗದವರು ಆ ಒಂದು ಈ ಬೆಳೆಯ ದೃಢೀಕರಣ ಸಂದರ್ಭದಲ್ಲಿ ವ್ಯತ್ಯಾಸವನ್ನು ಕಂಡು ವರದಿಯನ್ನು ಸಲ್ಲಿಸಿದ್ದಾರೆ. ಆ ವರದಿ ತಪ್ಪು ಅಂತ ನಮ್ಮ ಅಭಿಪ್ರಾಯ. ಅದರಿಂದ ರೈತರಿಗೆ ಎಲ್ಲ ಯಾವುದೋ ಒಂದು ಸ್ಪ್ರಿಂಕ್ಲರು ಬೆಳೆಯೊಂದಿಗೆ ಬೆಳೆದಿರ್ತಕ್ಕಂಥ ಫಲಿತಾಂಶವನ್ನು ವರದಿ ಕೊಟ್ಟಿರೋದ್ರಿಂದ ಅದು ನೂರಾರು ಜನ ರೈತರಿಗೆ ತೊಂದರೆ ಆಗಿದೆ. ಇದನ್ನು ವಿರುದ್ಧವಾಗಿ ನಾವು ದಿನಾಂಕ ಮೂರನೇ ತಾರೀಕು ಮೇ Challakere ತಾಲೂಕು ಕಚೇರಿ ಆವರಣದ ಮುಂಭಾಗದಲ್ಲಿ ನಾವು ಪ್ರತಿಭಟನೆ ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘದ ವತಿಯಿಂದ ನಾವು ಈ ಚಳುವಳಿಯನ್ನು ಹಮ್ಮಿಕೊಳ್ಳಲಾಗಿದೆ. ಆ ಗ ಸಿದ್ದೇಶ್ವರದುರ್ಗ ಪಂಚಾಯತಿಗೆ ಸಂಬಂಧಪಟ್ಟಂಥ ಪ್ರತಿಯೊಂದು ಹಳ್ಳಿಯಲ್ಲಿ ಇರ್ತಕ್ಕಂಥ ಎಲ್ಲ ರೈತರು ಕೂಡ ಹೆಚ್ಚಿನ ಸಂಖ್ಯೆಯಲ್ಲಿ ಒಡಗೂಡಿ ಅವತ್ತಿನ ಬೃಹತ್ ಚಳುವಳಿಯನ್ನು ಯಶಸ್ವಿ ಮಾಡೋಕ್ಕೆ ಸನ್ನಿದ್ಧರಾಗಿದ್ದರಿಂದ ರೈತರು ಹೆಚ್ಚಿನದಾಗಿ ಒತ್ತಡವನ್ನು ತರ್ತಾ ಇದ್ದಾರೆ. ಅದಕ್ಕೆ ನಾವೆಲ್ಲರೂ ಕಂಕಣಬದ್ಧರಾಗಿ ಮೂರನೇ ತಾರೀಕು ಹೋರಾಟವನ್ನು ಮಾಡ್ತಾ ಇದ್ದೀವಿ ನಾವು.
ನಿಮ್ಮ ಹೆಸರು?
ಎಚ್ ಪ್ರಕಾಶ್, ಅಖಂಡ ಕರ್ನಾಟಕ ರಾಜ್ಯ ರೈತ ಸಂಘ ತಾಲೂಕು ಪ್ರಧಾನ ಕಾರ್ಯದರ್ಶಿ.
ನಮ್ಮ Challakere ಟಿವಿಯೊಂದಿಗೆ ಮಾತನಾಡಿದ ಅವರು, ಸರ್ಕಾರ ಬೆಳೆ ಪರಿಹಾರದಲ್ಲಿ ರೈತರಿಗೆ ಮೋಸ ಮಾಡುತ್ತಿದೆ. ಆನೆಗೆ ಅರಕಾಸಿನ ಮಜ್ಜಿಗೆ ನೀಡುವಂತೆ ಎಕರೆಗೆ ಕೇವಲ ಎರಡೂವರೆ ಸಾವಿರ ನಿಗದಿ ಮಾಡಿರುವುದು ಅವೈಜ್ಞಾನಿಕ ಎಂದು ಕಿಡಿಕಾರಿದ್ದಾರೆ. ಇನ್ನು Challakere ತಾಲೂಕಿನಲ್ಲಿ ಅಧಿಕಾರಿಗಳ ಎಡವಟ್ಟಿನಿಂದ ಎರಡು ಗ್ರಾಮ ಪಂಚಾಯಿತಿ ರೈತರಿಗೆ ಬೆಳೆ ವಿಮೆ ಬಾರದೇ ಇರುವುದು ಖಂಡನೀಯ. ನೀರುಣಿಸಿದ ಶೇಂಗಾ ಹೊಲದಲ್ಲಿ ಬೆಳೆ ಪರೀಕ್ಷೆ ಮಾಡಿದ ಅಧಿಕಾರಿಗಳ ನಡೆ ಸರಿಯಲ್ಲ. ಇದರಿಂದ ನೂರಾರು ರೈತರಿಗೆ ಬೆಳೆ ವಿಮೆ ಸಿಗದೆ ಕಂಗಾಲಾಗಿದ್ದಾರೆ. ಇನ್ನು ಜಿಲ್ಲಾಧಿಕಾರಿಗಳು ಹಾಗೂ ತಹಶೀಲ್ದಾರ್ ಅವರು ಮಧ್ಯಸ್ಥಿಕೆ ವಹಿಸಿ ನೊಂದ ರೈತರಿಗೆ ಪರಿಹಾರ ನೀಡುವಲ್ಲಿ ಮುಂದಾಗಬೇಕು ಎಂದು ಆಕ್ರೋಶ ವ್ಯಕ್ತಪಡಿಸಿದರು.
ಮತ್ತಷ್ಟು ಸುದ್ದಿಗಳಿಗಾಗಿ SITI CHANNEL Challakere subscribe ಮಾಡಿ. ನಮ್ಮ Challakere ಟಿವಿಯನ್ನು ಪ್ರತಿದಿನ ಸಂಜೆ ಎಂಟು ಗಂಟೆಗೆ ವೀಕ್ಷಿಸಿ.